ಇದೀನಿ ಇದೀನಿ.
ಹಿಂದಿನೂ ಕೂಡ.
ಬಹಳ ಸಂತೋಷ. ನಿಮ್ಮ ಹತ್ರ ಯಾಕತ್ತೀರಿ ಅಂದ್ರೆ ನಿಮ್ ಬಾಯ ಹರ್ಕಿಲ್ಲ, ಹಂಗ ಆಗ್ಲಿ ಸರ್. ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ ಗಮನ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ. ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ, ಶೀಘ್ರ ಮಾಡ್ತೀವಿ ಅಂತ, ಹೈಕಮಾಂಡ್ ಪರ್ಮಿಷನ್ ತಗೊಂಡು.
ಸರ್, ಅವ್ರದಾಯ್ತು, ನಿಮ್ದಾಯ್ತು. ಈಗ ಎಲ್ಲ ಒಂದ್ ಕಡೆ ಸಿಎಂ ನ ಬದಲಾವಣೆ ಆಕಾರ ಚರ್ಚೆ ಜೋರಾಗಿ ಶುರುವಾಗಿದೆ.
ಅದು ನನ್ನ ಲೆವೆಲ್ ಅಲ್ಲ ನಾ ಮಾತಾಡೋದು.
ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು.
ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ. ಇದೀನಿ ಇದೀನಿ.
ಹಿಂದಿನೂ ಕೂಡ.
ಬಹಳ ಸಂತೋಷ. ನಿಮ್ಮ ಹತ್ರ ಯಾಕತ್ತೀರಿ ಅಂದ್ರೆ ನಿಮ್ ಬಾಯ ಹರ್ಕಿಲ್ಲ, ಹಂಗ ಆಗ್ಲಿ ಸರ್. ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ ಗಮನ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ. ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ, ಶೀಘ್ರ ಮಾಡ್ತೀವಿ ಅಂತ, ಹೈಕಮಾಂಡ್ ಪರ್ಮಿಷನ್ ತಗೊಂಡು.
ಸರ್, ಅವ್ರದಾಯ್ತು, ನಿಮ್ದಾಯ್ತು. ಈಗ ಎಲ್ಲ ಒಂದ್ ಕಡೆ ಸಿಎಂ ನ ಬದಲಾವಣೆ ಆಕಾರ ಚರ್ಚೆ ಜೋರಾಗಿ ಶುರುವಾಗಿದೆ.
ಅದು ನನ್ನ ಲೆವೆಲ್ ಅಲ್ಲ ನಾ ಮಾತಾಡೋದು.
ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು.
ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ.
TIME9 Kannada ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತನ್ನ ನೀಡಲು ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.